ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಯಾಕಂತಂದ್ರೆ ನಾನು ಅನೂರ್ಲಿ ಮೊದಲನೇದಾಗಿ ಆಯ್ಕೆ ಆದಾಗ ನನ್ನ ಒಬ್ಬನ KMF ನಿರ್ದೇಶನಾಗಿ ಆರಿಸಿ ಕಳಿಸ್ತ್ರಿ. ಅದು ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರದಿಂದ. ಈಗ ಎರಡನೇ ಸತಿ ನಾನು ಕೊಳ್ಳೇಗಾಲದಿಂದ ಆಯ್ಕೆ ಆದಾಗ ನನ್ಗೆ ಅಧ್ಯಕ್ಷ ಸ್ಥಾನ ಸುಧಾ ಒಲಿತು, ಎಲ್ಲ ನಿಮ್ಮ ಸಹಕಾರದಿಂದ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಮುಂದೆ ಈ ಸಹಕಾರ ಸಂಘ ಯಾರು ನಾವು ಒಬ್ರಿಗೊಬ್ಬರು ಕೈ ಜೋಡಿಸಿ ಸಹಕಾರ ಕೊಡ್ತೀವೋ ಆವಾಗ ಮಾತ್ರ ತಾನೇ ಮುಂದೆ ಬರೋಕ್ಕೆ ಮತ್ತು ಯಾವುದೇ ಕೆಲಸ ಮಾಡೋಕ್ಕೂ ಉತ್ತಮವಾಗಿ ಒಂದು ಯಾವುದೇ ಸಂಸ್ಥೆ ಬೆಳೆಸ್ಬೇಕಾದ್ರೆ ನಿಮ್ಮ ಸಹಕಾರ ಮುಖ್ಯ. ಯಾಕಂದ್ರೆ ಇವತ್ತು ನಿಮ್ಗೆ ಗೊತ್ತೇ ಇದೆ, ಇವತ್ತು ಚಾಮೂಲು ಇವತ್ತು ದಿವಂಗತ ಮಹದೇವ್ ಪ್ರಸಾದ್ ಅವ್ರನ್ನ ಇವತ್ತು ನಾವೆಲ್ಲ ನೀವೆಲ್ಲ ನೆನೆಸ್ಕೋಬೇಕು. ಯಾಕಂದ್ರೆ 2015ರಲ್ಲಿ ಮೈಸೂರಲ್ಲಿ ವಿಭಾಗ ಆಗಿ ನಮ್ಮನ್ನ ಚಾಮುಲ್ನ ಮಾಡಿದಂಥವ್ರು ದಿವಂಗತ ಮಹದೇವ್ ಪ್ರಸಾದ್ ಅವರು. 2017ರಲ್ಲಿ ಮಾಡಿ ನಮ್ಗೆ ಸಪರೇಟ್ ಮಾಡಿ ಒಂದು ಒಕ್ಕೂಟವನ್ನು ರಚನೆ ಮಾಡಿ ಇವತ್ತು ಉತ್ತಮ ಮಟ್ಟಕ್ಕೆ ಬೆಳ್ಕೊಂಡು ಹೋಗ್ಬೇಕು ಅಂತಂದ್ರೆ ಮೂಲ ಕಾರಣ ಅವರು. ಅದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕಾದ್ದು ನಮ್ಮ ನಿಮ್ಮ ಎಲ್ಲ ಕರ್ತವ್ಯ ಇವಾಗ. ಯಾಕಂದ್ರೆ ನಾವು ಈಗ ಒಕ್ಕೂಟದಲ್ಲಿ ನೀವು ಹೇಳಿದ್ರು, ಈಗ ನಮ್ಮ MD ಅವ್ರು ಹೇಳಿದ್ರು, ಸೀಸನ್ ಟೈಮ್ಲಿ 3,15,000 ಗಂಟೆ ಬಂದಿದೆ. ಈಗ ಆಲ್ರೆಡಿ ಇವಾಗ ಈಗ ಬೇಸಿಗೆ ಟೈಮ್ ಇರೋದ್ರಿಂದ 2.15, 2.20ರೊಳಗೆ ಬರ್ತಾ ಇದೆ, ಹಾಲು ಬರ್ತಾ ಇದೆ. ಮತ್ತು ಒಳ್ಳೆ ಗುಣಮಟ್ಟದ ಹಾಲನ್ನು ಸುಧಾ ನೀವು ಕೊಡ್ತಾ ಇದ್ದೀರಿ. ಆ ಗುಣಮಟ್ಟ ಹಾಲು ತಕ್ಕಾಗಿ ನಾವು ಒಳ್ಳೆ ದರವನ್ನು ನಾವು ಕೊಡಬೇಕು. ಯಾಕಂದ್ರೆ ಇವಾಗ ನೀವು ಕೊಡ್ತಿರೋ ದರ ಯಾತ್ಯಾತ್ಕೂ ಸಾಕಾಗ್ತಾ ಇಲ್ಲ ಅಂತ ನಮ್ಗೆ ನಮ್ಮ ಹತ್ರ ನಮ್ಮ ಆಡಳಿತ ಮಂಡಳಿ ಎಲ್ಲರಿಗೂ ಗೊತ್ತಿದೆ. ಇವತ್ತು 30 ರೂಪಾಯಿ ಆಯಿತು. ನಾನು ಅಧಿಕಾರ ವಹಿಸ್ಕೊಂಡ 10ನೇ ತಾರೀಕು ಆಯಿತು, 11ನೇ ತಾರೀಕಿನಿಂದ 1 ರೂಪಾಯಿ ದರವನ್ನು ಹೆಚ್ಚಿಸ್ತೋ. ಹಾಗೂ ಇವತ್ತು ನಿಮಗೆ ನಾವು ಮುಂದಿನ ದಿನಗಳಲ್ಲಿ ಇವತ್ತು ಸರ್ಕಾರದಿಂದ ನಾವು ಮತ್ತು ಮಾಜಿ ಅಧ್ಯಕ್ಷರುಗಳು ನಮ್ಮ ನಾಗೇಂದ್ರ ಇರ್ಬೋದು ಮತ್ತು ನಮ್ಮ ನಂಜು ಪ್ರಸಾದ್ ಅವರು ಎಲ್ಲರೂ ಸುಧಾ ನಾವು ಮುಖ್ಯಮಂತ್ರಿಗಳ ಹತ್ರ ಮನವಿ ಕೊಟ್ಟಿದ್ದೀವಿ. ಮತ್ತು ನಮ್ಮ ಈಗ ಆಲ್ರೆಡಿ ನಮ್ಮ ಎಲ್ಲ ಶಾಸಕರು, ಮಂತ್ರಿ ಇರೋರಿಗೆ ಎಲ್ಲರಿಗೂ ನಾವು ಇದನ್ನ ಮನವಿಯನ್ನು ಕೊಟ್ಟಿದ್ದೀವಿ. ಯಾತಕ್ಕೋಸ್ಕರ ಅಂತಂದ್ರೆ ನಾವು 52 ಕೋಟಿ ಬಾಕಿ, ಹಿಂದಿನದಲ್ಲಿ 83 ಕೋಟಿ ಸರ್ಕಾರ ಒಂದು ಇದನ್ನ ಅನುದಾನವನ್ನು ಕೊಟ್ಟಿತ್ತು. ಆದ್ರೆ ನಮ್ಗೆ ಕೊಟ್ಟದ್ದು 31 ಚಿಲ್ಲರೆ, ಇನ್ನೂ 52 ಕೋಟಿ ಬರಬೇಕಾಗಿದೆ. ಆ 52 ಕೋಟಿ ಅವನಿಂದ ಒತ್ತಾಯ ಮಾಡ್ತಾ ಇದೀವಿ, ಬಂದಿಲ್ಲ. ಆದ್ರೂ ಇವತ್ತು ಸದಾ ನಾವೆಲ್ಲ ಸಹ ನಮ್ಮ ಎಲ್ಲ ಆಡಳಿತ ನಿರ್ದೇಶಕರು ಹೋಗಿ ಮನವಿ ಮಾಡ್ಕೊಂಡಿದೀವಿ. ನಮ್ಮ ಮುಂದಿನ ದಿನಗಳಿಗೆ ಕೂಡ ಭರವಸೆ ಆದ ಅಂತ ನಾವು ನಂಬಿಕೆ ಇಟ್ಟಿದ್ದೀವಿ. ಯಾಕಂದ್ರೆ ಆ ಅಮೌಂಟ್ ಕೊಟ್ಟಾದಾಗ ನಮ್ಗೆ ನಿಮ್ಗೂ ಹೆಚ್ಚಿನ ದರವನ್ನ ಕೊಡೋಕೆ ಸಾಧ್ಯವಾಯ್ತು. ಯಾಕಂದ್ರೆ ಇವಾಗ 35 ಲಕ್ಷ ರೂಪಾಯಿ ನಾವು ಬಡ್ಡಿ ಕಟ್ಕೊಂಡು ಬರ್ತಲೇ ಇದ್ದೀವಿ. ಆ ಉದ್ದೇಶ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಈಗ ಹೇಳಿದ್ರು, ಈಗ ಐಸ್ ಕ್ರೀಮ್ ಪ್ಲಾಂಟ್ ಇರ್ಬೋದು, ನಮ್ಮ ಮೈಸೂರು ಪಾಕ್ ಮಾಡೋಂಥ ವಿಚಾರ ಇರ್ಬೋದು, ಮತ್ತು ವಾಟರ್ ಪ್ಲಾಂಟ್ ಮಾಡೋಂಥ ವಿಚಾರ ಇರ್ಬೋದು, ಎಲ್ಲನೂ ಸುಧಾ ನಮ್ಮ ಆಡಳಿತ ಮಂಡಳಿಯವರು ಯಾವ್ದಾದ್ರು ಒಂದು ಉತ್ಪನ್ನಗಳನ್ನ ಮಾಡಿ ರೈತರಿಗೆ ಲಾಭ ಅಂತ ಒಂದು ಹೆಚ್ಚಿನ ದರವನ್ನು ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ಈಗಲೂ ಸುಧಾ ಸರ್ಕಾರ ಒಂದು ಆಲೋಚನೆಯನ್ನ ಮಾಡ್ತಾ ಇದೆ. ಈ ತಿಂಗಳು ಅಥವಾ ಮುಂದಿನ ತಿಂಗಳೊಳಗೆ ನಾವು 5 ರೂಪಾಯಿ ಹೆಚ್ಚಿಸ್ಬೇಕು ಅಂತ ಮಾಡ್ತಾ ಇದೆ. ಆಗ 3 ರೂಪಾಯಿ ರೈತರಿಗೆ, 2 ರೂಪಾಯಿ ಒಕ್ಕೂಟ ಕೊಡಬೇಕು ಅಂತ ಮಾಡ್ತಾ ಇದೆ. ಆ ರೀತಿ ಬಂದಾಗ ಸುಧಾ ನಾವು ಅದ್ರ ಜೊತೆಗೆ ಇನ್ನೊಂದು ರೂಪಾಯಿ ಏನೋ ಸೇರಿಸಿ ಕೊಟ್ಟು ರೈತರಿಗೆ ಒಂದು 40 ರೂಪಾಯಿನಾರ ತಲುಪಿದಾಗ ರೈತರು ಒಂದು ಸ್ವಲ್ಪ ಆರ್ಥಿಕವಾಗಿ ಬಲವಾಯ್ತಾನ ಅಂತ ನಾವು ಇಷ್ಟಪಡ್ತೀನಿ.